ಇವಾಗ ಮೇಷರಾಶಿ ಬಗ್ಗೆ ಮಾತಾಡೋಣ. ಮೇಷರಾಶಿಯಿಂದ ಫಸ್ಟು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು, ಮೇಷರಾಶಿಯವರಿಗೆ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ ಅಲ್ವಾ? ಮೇಷರಾಶಿಯವರಿಗೆ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ. ಆಮೇಲೆ 12ನೇ ಮನೆಯಲ್ಲಿ ವಕ್ರಶನಿ ಇದ್ದಾರೆ, ಅಂದರೆ ವ್ಯಯಸ್ಥಾನದಲ್ಲಿ ವಕ್ರಶನಿ ಇದ್ದಾರೆ. ಆಮೇಲೆ ಚತುರ್ಥದಲ್ಲಿ ಗುರು. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಈ ಚಾರ್ಟ್ ಹಾಕಿದ್ದೀನಿ, ಗುರು ಪರಿವರ್ತನೆ ಈ ಸಮಯದ 18ನೇ ತಾರೀಕು ಅಕ್ಟೋಬರ್ 2025ರಂದು 5 ಗಂಟೆಯಾಗಿ 35 ನಿಮಿಷಕ್ಕೆ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬರ್ತಿದ್ದಾರೆ. ಈ ಚಾರ್ಟ್ ನೀವು ನೋಡ್ಬೋದು. ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಬ್ರೀಫ್ ಇನ್ಫಾರ್ಮೇಷನು, 12ನೇ ತಾರೀಕು ನವೆಂಬರ್ಗೆ ಗುರು ಕಟಕ ರಾಶಿನಲ್ಲಿ ವಕ್ರಗತಿಯಲ್ಲಿ ಸಂಚರಿಸ್ತಾರೆ. ಅದು ಪುನರ್ವಸು ನಕ್ಷತ್ರದಲ್ಲೇ ಇರ್ತಾರೆ. ಆಮೇಲೆ 6ನೇ ತಾರೀಕು ಡಿಸೆಂಬರು 2025ರಂದು ಕಟಕ ರಾಶಿಯಿಂದ ಮತ್ತೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾರೆ. ಆಯಿತೆ? ಆವಾಗ ಅದಾದ ಮೇಲೆ ಏನಾಗುತ್ತೆ ಮುಂದಕ್ಕೆ ಅನ್ನೋದನ್ನು ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. ಈ ಒಂದು ತಿಂಗಳುಗಳ ಕಾಲ ಏನೇನಾಗ್ಬೋದು ಅನ್ನೋದನ್ನು ಪ್ರತಿಯೊಂದು ರಾಶಿಗೆ ನಾನು ಸೂಕ್ಷ್ಮವಾಗಿ ಹೇಳ್ತೀನಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಸಾಡೆ ಸಾತಿ ನಡೀತಾ ಇದೆ. ಈ ಸಾಡೆ ಸಾತಿ ನಡೀತಾ ಇರೋ ಸಮಯದಲ್ಲಿ ಈ ಕಡೆ ಗುರುಬಲನೂ ಇಲ್ಲ, ಆದರೆ ವಕ್ರಶನಿ ವ್ಯಯಸ್ಥಾನದಲ್ಲಿದ್ದಾರೆ. ಸಪ್ತಮದಲ್ಲಿ ನೀಚ ಸೂರ್ಯ, ಬುಧ ಮತ್ತು ಕುಜ ಇದ್ದಾರೆ. ಷಷ್ಠಮದಲ್ಲಿ ಶುಕ್ರ, ಆದರೆ ಶುಕ್ರ ಬಂದ್ಬಿಟ್ಟು ನೀಚಭಂಗ ರಾಜಯೋಗದಲ್ಲಿ ಇದ್ದಾರೆ. ಯಾಕೆಂದರೆ ಬುಧ ಮತ್ತು ಶುಕ್ರ ಪರಿವರ್ತನೆ ಇದೆ, ಅದು ಒಂದು ರೀತಿಯಲ್ಲಿ ಒಳ್ಳೆಯದೇ. ಇನ್ನೊಂದೇನಪ್ಪ ಅಂದರೆ ಪಂಚಮದಲ್ಲಿ ಚಂದ್ರ ಮತ್ತು ಕೇತು, ಆಮೇಲೆ ಲಾಭದಲ್ಲಿ ರಾಹು. ಇವಾಗ ಮೊದಲನೇದಾಗಿ ಪಾಸಿಟಿವ್ಸ್ ಹೇಳ್ತೀನಿ. ಮೇಷರಾಶಿಯವರ ತಂದೆ ತಾಯಿಗೆ ದೇವರು ಆರೋಗ್ಯ ದಯಪಾಲಿಸ್ತಾರೆ. ಆಮೇಲೆ ಮೇಷರಾಶಿಯವರ ತಂದೆ ತಾಯಿಗೆ ಏನೇ ಕೆಲಸ ಮಾಡೋದ್ರಲ್ಲಿ ಸ್ವಲ್ಪ ಸಕ್ಸಸ್ ಕೂಡ ಕೊಡ್ತಾನೆ. ಅದು ನ್ಯಾಯಬದ್ಧವಾಗಿತ್ತು ಅಂದರೆ ನ್ಯಾಯಧರ್ಮವಾಗಿ ನಡೀತಾ ಇದ್ದಾರೆ ಅವರು ಅಂದರೆ ಅವ್ರಿಗೆ ಎಷ್ಟೋ ಕೆಲಸಗಳಲ್ಲಿ ಅವ್ರ ಕೆಲಸ ಅಂದರೆ ತಂದೆ ತಾಯಿ ಅವ್ರ ಕೆಲಸ ಮಾಡ್ತಾರಲ್ಲ, ಅವ್ರ ಕೆಲಸಗಳಲ್ಲಿ ಸಕ್ಸಸ್ ರೇಟ್ ಹೆಚ್ಚಾಗಿರುತ್ತೆ. ಆಮೇಲೆ ಆರೋಗ್ಯ ಹೆಚ್ಚಿಸುತ್ತೆ. ಅಂದರೆ ಗುರು ಆಶೀರ್ವಾದ ಹೆಂಗಿರುತ್ತೆ ಅಂದರೆ ತಂದೆ ತಾಯಿಯ ಆರೋಗ್ಯ ಇಂಪ್ರೂವ್ ಇರುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ. ಅದರೊಟ್ಟಿಗೆ ನೀಚಭಂಗ ರಾಜಯೋಗ ಇರೋದ್ರಿಂದ ಶುಕ್ರ ಮತ್ತು ಬುಧನಿಂದ ಪರಿವರ್ತನೆ ಇರೋದ್ರಿಂದ ಅವರು ಎಲ್ಲಿ ಕೆಲಸ ಮಾಡ್ತಾರಲ್ಲ ಅಲ್ಲಿಂದ ಸ್ವಲ್ಪ ದುಡಿಮೆನೂ ಚೆನ್ನಾಗಿರುತ್ತೆ. ಬೋನಸ್ ಬರೋದು, ಇಂಕ್ರಿಮೆಂಟ್ ಆಗೋದು, ಏನಾದ್ರು ಒಂದು ಆಗಿ, ಇಲ್ಲ ಪ್ಯಾಸಿವ್ ಇನ್ಕಮ್ ಅಂತ ಏನೋ ಒಂದು ಬಿಸ್ನೆಸ್ ಮಾಡ್ತಿದ್ರೆ ಅದರಿಂದನೂ ಇನ್ಕಮ್ ಬರೋದು ಸ್ವಲ್ಪ ತಾತ್ಕಾಲಿಕ ಆ ಥರ ಬರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಬೋನಸ್ ಬರುತ್ತೆ, ಬೋನಸ್ಸೋ ಏನೋ ಗೊತ್ತಿಲ್ಲ, ದುಡ್ಡು ಬರುತ್ತೆ ಯಾವುದೋ ಒಂದು ರೀತಿಯಲ್ಲಿ ಅವ್ರ ಕೆಲಸ ಕ್ಷೇತ್ರದಿಂದ, ಅವ್ರ ಕಾರ್ಯಕ್ಷೇತ್ರದಿಂದ. ಬಿಸ್ನೆಸ್ ಮಾಡ್ತಿರೋರಿಗೆ ಬಿಸ್ನೆಸ್ನಲ್ಲಿ ಒಳ್ಳೆ ವ್ಯಾಪಾರ ಆಗಿ ಒಳ್ಳೆ ಇನ್ಕಮ್ ಬರುತ್ತೆ. ಹಾಸ್ಪಿಟ್ಲ್ನಲ್ಲಿ ಕೆಲಸ ಮಾಡ್ತಾರಂತಹ ಡಾಕ್ಟರ್ ಆಗಲಿ, ಸಿಸ್ಟರ್ ಆಗಲಿ, ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಿರ್ತಾರೆ. ಅಂಥ ರೋಗಿಗಳು ಆರೋಗ್ಯವಂತರಾಗಿ ಡಾಕ್ಟ್ರಿಗೆ ಪ್ರಶಂಸೆ ಮಾಡ್ತಾರೆ. ಸೊ ಹಾಗಾಗಿ ಹೆಸರು ಬರುತ್ತೆ, ದುಡ್ಡು ಜಾಸ್ತಿ ಆಗುತ್ತೆ. ಹಾಸ್ಪಿಟ್ಲ್ನಲ್ಲಿ ಇರೋ ಡಾಕ್ಟ್ರು, ಸಿಸ್ಟರ್ ಯಾರೇ ಇರಲಿ ಸ್ವಲ್ಪ ಧರ್ಮವಾಗಿ ನಡಿಬೇಕಾಗುತ್ತೆ. ಯಾಕೆಂದರೆ ಶನಿ ದೃಷ್ಟಿ ಇದೆ, ಅದರೊಟ್ಟಿಗೆ ಸಾಡೆ ಸಾತಿ ನಡೀತಾ ಇದೆ. ಆಮೇಲೆ ರಾಹು ಲಾಭ ಸ್ಥಾನದಲ್ಲಿದ್ದಾರೆ. ಹತ್ರ ವರ್ಗ ಹೆಂಗಿರುತ್ತಂದರೆ ಒಳ್ಳೆಯ ಮಾತು, ಒಳ್ಳೆಯ ಸಜೆಷನ್ನು ಅದಿರೋದಿಲ್ಲ. ನಿಮ್ಮ ಹತ್ರ ಖರ್ಚು ಮಾಡಿಸೋದಕ್ಕೆ ಜಾಸ್ತಿ ಇರ್ತಾರೆ ಅವರು. ಅದರಲ್ಲೂ ಗಂಡು ಮಕ್ಕಳಾದರೆ ಹೋಗೋಣ ನಡಿ, ಪಾರ್ಟಿ ಹೋಗೋಣ, ನೋಡೋಣ ನಡಿ ಹೋಗೋಣ, ಲಾಂಗ್ ಡ್ರೈವ್ ಹೋಗೋಣ, ಟ್ರಿಪ್ಗೆ ಹೋಗೋಣ, ನಿಮಗೆ ಕೆಲಸದಿಂದ ದೂರ ಇಡೋದಕ್ಕೆ ಏನೇನು ಮಾಡಬೇಕು ಎಲ್ಲ ಮಾಡ್ತಾರೆ. ನಿಮ್ಮ ಪ್ರಗತಿಯಿಂದ ದೂರ ಇಡಬೇಕು ಅದಕ್ಕೆಲ್ಲದಕ್ಕೂ ಎಲ್ಲ ಮಾಡ್ತಾರೆ. ಯಾರು? ನಿಮ್ಮ ಮಿತ್ರ ವರ್ಗದವರು. ಸೊ ಹಾಗಾಗಿ ನೀವೇನು ಮಾಡಬೇಕು, ಆದಷ್ಟು ಇದಕ್ಕೆಲ್ಲ ಅವಕಾಶ ಕೊಡ್ದಿರ ಸ್ಟ್ರಿಕ್ಟಾಗಿ ನೋಡಪ್ಪ, ನನ್ನ ಕೆಲಸ ನನ್ನ ಮುಖ್ಯ, ನನ್ನ ಮನೆ ಮುಖ್ಯ, ನನ್ನ ಆರೋಗ್ಯ ಮುಖ್ಯ, ಅದ್ರ ತಲೇಲಿ ಇಟ್ಕೊಂಡು ಎಲ್ಲೂ ಪಾರ್ಟಿಗೆ ಬರಲ್ಲ, ಎಲ್ಲಿಗೂ ಏನೋ ಟ್ರಿಪ್ಪಿಗೆ ಬರಲ್ಲ ಅಂತ ಸ್ಟ್ರಿಕ್ಟಾಗಿ ಮನೇಲಿ ಇದ್ಕೊಂಡು ಮನೇಲಿ ಅಪ್ಪ ಅಮ್ಮನಿಗೆ ನೋಡಿಕೊಂಡು ಅವ್ರ ಕೆಲಸ ಆಯಿತು ಅವರಾಯಿತು ಅಂತ ಇದ್ಬಿಟ್ರೆ ತುಂಬ ಒಳ್ಳೆಯದು. ಇನ್ನೊಂದೇನಪ್ಪ ಅಂದರೆ, ಈ ದೀಪಾವಳಿ ಬರ್ತಾ ಇದೆಯಲ್ಲ, ಈ ದೀಪಾವಳಿ ನಂತರ ಅಂದರೆ ಈ ನರಕ ಚತುರ್ದಶಿ ನಂತರ ಅವರಿಗೆ ಸ್ವಲ್ಪ ಅನಿರೀಕ್ಷಿತ ಖರ್ಚು, ಅದರೊಟ್ಟಿಗೆ ಆ ಖರ್ಚು ಹೆಂಗಾಗುತ್ತೆ, ಅನ್ನೆಸೆಸರಿ ವೇಸ್ಟ್ ಆಗುತ್ತೆ. ಹೆಂಗೆ ಅಂದರೆ ತಿನ್ನೋ ಪದಾರ್ಥಕ್ಕೂ ಇನ್ವೆಸ್ಟ್ ಮಾಡೋ, ಅದು ದುಡ್ಡು ಖರ್ಚು ಮಾಡ್ಬೋದು ಅವರು, ತುಂಬ ಚೆನ್ನಾಗಿರುತ್ತೆ ಅಂತ ಅವ್ರು ಯಾರೋ ಕೇಳಿಬಿಟ್ಟು ಅಲ್ಲೋಗಿ ಇನ್ವೆಸ್ಟ್ ಅದು ಖರ್ಚು ಮಾಡಿದ್ರೆ ಅದು ವೇಸ್ಟ್ ಆಗುತ್ತೆ. ಏನಾದ್ರು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರಲ್ಲ, ಇನ್ವೆಸ್ಟ್ ಮಾಡ್ತಾರಲ್ಲ, ಆ ದುಡ್ಡು ಲಾಸ್ ಆಗುತ್ತೆ. ಮೇಷರಾಶಿಯವ್ರಿಗೆ ಯಾರು ಹೇಳಿದ್ರೆ ಪ್ರಾಪರ್ಟಿ ತೊಗೋ, ಇಲ್ಲ ಪ್ರಾಪರ್ಟಿ ಡೀಲಿಂಗ್ಸಲ್ಲಿ ಇರ್ತಾರೆ ಮೇಷರಾಶಿಯವರು, ಈ ಸಮಯದಲ್ಲಿ ಪ್ರಾಪರ್ಟಿಯಿಂದ ಸ್ವಲ್ಪ ಲಾಸ್ ಆಗುತ್ತೆ. ಮೇಷರಾಶಿಯವರು ಯಾವುದೇ ಕೆಲಸ ಮಾಡಬೇಕಾದ್ರೆ 4 ಸರಿ ಯೋಚನೆ ಮಾಡಬೇಕಾಗುತ್ತೆ, ಈಗೋ ಬಿಡಬೇಕಾಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ಏನಾಗುತ್ತೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಅಂದರೆ, ನಾನು ಯೋಚನೆ ಮಾಡಿದ್ದೆ ಸರಿ, ನಾನು ಮಾಡಿದ್ದೆ ಸರಿ, ನನಗೆ ಸ್ನೇಹಿತ ಒಳ್ಳೆ ಗೈಡೆನ್ಸ್ ಕೊಡ್ತಿದ್ದಾನೆ, ನನ್ನ ಸ್ನೇಹಿತ ಏನು ಗೈಡೆನ್ಸ್ ಕೊಡ್ತಾನೆ ಅದೇ ಸರಿ, ಇನ್ನು ಮಿಕ್ಕಿದೆಲ್ಲ ಯಾವುದು ಸತ್ಯ ಅಲ್ಲ, ಯಾವುದು ಸರಿ ಇಲ್ಲ, ಯಾವುದು ಎಲ್ಲ ಸುಳ್ಳು ಅಂತ ಅವ್ರಿಗೆ ಮನವರಿಕೆ ಆಗಿ ಏನು ಮಾಡ್ತಾರೆ, ಎಲ್ಲ ರಿಲೇಷನ್ಶಿಪ್ನ ಹಾಳು ಮಾಡ್ಕೊಳ್ತಾರೆ. ಒಂದು, ತಂದೆ ತಾಯಿನ ದೂರ ಮಾಡ್ಕೊಳ್ತಾರೆ, ತಂದೆ ತಾಯಿ ಹತ್ರ ಆರ್ಗ್ಯುಮೆಂಟ್ ಮಾಡಿಬಿಟ್ಟು ಬಾಯಿ ಬಂದಂಗೆಲ್ಲ ಮಾತಾಡಿ ಅವ್ರ ಮನಸ್ಸು ನೋಯಿಸ್ತಾರೆ. ಸೊ ಅದು ಅವ್ರು ಬೇಜಾರಾದಾಗ ಅದೇನಾಗುತ್ತೆ, ಇನ್ನೂ ಕಷ್ಟಕರ ಸನ್ನಿವೇಶ ಮೇಷರಾಶಿಯವರು ಜಾಸ್ತಿ ಆಗುತ್ತೆ. ಎರಡನೇದು, ಯಾರ್ಯಾರು ಮದುವೆ ಆಗಿರ್ತಾರಲ್ಲ ಅವರು ವೈಫ್ ಒಟ್ಟಿಗೆ ಜಗಳ ಮಾಡ್ತಾರೆ, ಸಿಕ್ಕಾಪಟ್ಟೆ ಜಗಳ ಮಾಡ್ತಾರೆ.
ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಯಾಕಾದರೂ ಮನೆಗೆ ಬಂದು ಅನಿಸ್ಬಿಡುತ್ತೆ, ಇಲ್ಲ ಈ ಮನೆಗೆ ಯಾಕೆ ಹೋಗಬೇಕು ಅನಿಸ್ಬಿಡುತ್ತೆ, ಅವ್ರ ಮುಖ ನೋಡಲೇಬಾರ್ದು, ನಾನು ಹೊರಗಡೆ ಇದ್ರೇ ಹ್ಯಾಪಿಯಾಗಿರ್ಬೋದು, ಫ್ರೆಂಡ್ಗಳೇ ಜೀವನ, ಮಿಕ್ಕಿದ ಏನೂ ಜೀವನ ಅಲ್ಲ ಅನ್ನೋ ರೀತಿ ಅವರು ತಲೆಗೆ ಬರುತ್ತೆ. ಯಾಕೆ ಅಂದರೆ ಸಪ್ತಮದಲ್ಲಿ ಕುಜ, ಬುಧ, ಸೂರ್ಯ ಇದ್ದಾರೆ, ಜೊತೆಗೆ ಶನಿ ವ್ಯಯಸ್ಥಾನದಲ್ಲಿ ಅಂದರೆ 12ನೇ ಮನೇಲಿದ್ದು ಸಾಡೆ ಸಾತಿ ನಡೀತಾ ಇದೆ. ಸೊ ಮನೆ ಮಠ ಎಲ್ಲ ಇಂಪಾರ್ಟೆನ್ಸೇ ಬಿಟ್ಬಿಟ್ಟು ಫ್ರೆಂಡೇ ಎಲ್ಲ ಅಂತ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಸೊ ಅದು ತಪ್ಪಾಗುತ್ತೆ, ದೊಡ್ಡ ತಪ್ಪಾಗುತ್ತೆ. ಆಮೇಲೆ ಯಾರಾದರೂ ಬಿಸ್ನೆಸ್ ಮಾಡಬೇಕು ಅಂತ ಏನಾದ್ರು ಕೈ ಹಾಕಿ ಪಾರ್ಟ್ನರ್ಶಿಪ್ಪಲ್ಲಿ ಕೈ ಸುಟ್ಕೊಳ್ತಾರೆ, ಸಿಕ್ಕಾಪಟ್ಟೆ ದುಡ್ಡು ಲಾಸ್ ಆಗುತ್ತೆ, ಮೋಸ ಹೋಗ್ತಾರೆ. ಮೋಸ ಹೋದ್ಮೇಲೆ ಮತ್ತೆ ರಿಕವರ್ ಆಗೋದಕ್ಕೆ ತುಂಬಾ ತುಂಬಾ ಕಷ್ಟಕಾರಿ ಅಂತ ಸನ್ನಿವೇಶ. ಇನ್ನೊಂದು ಹೇಳ್ಬೇಕಂದ್ರೆ, ಈ ಲಗ್ನದಿಂದ ಅಂದರೆ ಮೇಷರಾಶಿಯಿಂದ ಗುರು ಚತುರ್ಥದಲ್ಲಿ ಇದ್ದಾರೆ ಅಲ್ವಾ. ಯಾರಿಗಾದರೂ ಅವರ ಜಾತಕದಲ್ಲಿ ಮೇಷರಾಶಿನಲ್ಲಿ ಅವರ ಜನ್ಮರಾಶಿ ಆಗಿದ್ದು ಚತುರ್ಥದಲ್ಲಿ ಗುರು ಇದ್ದರೆ, ಅಂದರೆ ಲಗ್ನನೇ ಆಗಿರಲಿ ಚಂದ್ರರಾಶಿನೇ ಆಗಿರಲಿ, ಮೇಷರಾಶಿ ಆಗಿದ್ದು ಗುರು ಚತುರ್ಥದಲ್ಲಿ ಇದ್ದರೆ, ಒಂದು ವೇಳೆ ಉಚ್ಚ ಗುರು ಆಗಿದ್ದರೂ ಸಹ, ಆಯಿತಾ, ಇದನ್ನು ಚೆನ್ನಾಗಿ ಗಮನ ಇಟ್ಕೊಳ್ಳಿ. ಮೊದಲನೇ 12 ವರ್ಷ ತುಂಬ ಸೂಪರಾಗಿರುತ್ತೆ. ಅದು ಹೆಂಗಿರುತ್ತಂದರೆ, ಹುಟ್ಟಿದಾಗಲಿಂದ 12 ಪ್ರಥಮ ದಿನದಿಂದ, ಮೊದಲನೇ ದಿನದಿಂದ 12 ವರ್ಷದವರೆಗೂ ಎಲ್ಲ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಮನೆಯಲ್ಲಿ ಎಲ್ಲ ರೀತಿ ಸೌಖ್ಯ ಇರುತ್ತೆ. ಅವರು ಶ್ರೀಮಂತರಾಗಿರ್ಬೋದು, ಇಲ್ಲ ಬಡವರಾಗಿರ್ಬೋದು. ಬಡವರು ತಕ್ಕ ಮಟ್ಟಿಗೆ ಸುಖವಾಗಿರ್ತಾರೆ, ಶ್ರೀಮಂತ ಇನ್ನೂ ಶ್ರೀಮಂತರಾಗ್ತಾರೆ. ಆದರೆ 12 ವರ್ಷ ಆದಮೇಲೆ ನೆಕ್ಸ್ಟ್ 12 ವರ್ಷ ಸಿಕ್ಕಾಪಟ್ಟೆ ಕಷ್ಟಕಾರಿಯಾಗಿರುತ್ತೆ. ಅದು ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು. ಶ್ರೀಮಂತರ ಮನೆಯಲ್ಲಿ ಎಲ್ಲ ಇರ್ಬೋದು, ಏನು ಹೇಳಿ, ದುಡ್ಡು ಇರ್ಬೋದು, ಎಲ್ಲ ವ್ಯವಸ್ಥೆ ಇರ್ಬೋದು. ಆದ್ರೂ ಅನಾರೋಗ್ಯ ಪರಿಸ್ಥಿತಿನೋ, ಇಲ್ಲ ಓದೋ ಕಡೆ ಗಮನ ಇಲ್ಲನೋ, ಇಲ್ಲ ಕೆಟ್ಟ ಸಂಗತಿಯಿಂದ ಹೆಸರು ಹಾಳು ಮಾಡ್ಕೊಳ್ಳೋದು, ಏನೋ ಒಂದು ಒಟ್ಟಿನಲ್ಲಿ ಪ್ರಾಬ್ಲಮ್ ಅಂತೂ ಡೆಫಿನೆಟ್. ಅದು ಸೆಕೆಂಡ್ 12 ಇಯರ್ಸ್ ಅಂದರೆ 24 ವರ್ಷ. 24 ವರ್ಷ ಆದಮೇಲೆ ಮತ್ತೆ 12 ವರ್ಷ ಚೆನ್ನಾಗಿರುತ್ತೆ. ಆಮೇಲೆ ಮದುವೆ ಆಗಿ ಸ್ವಲ್ಪ ದಿನ ಚೆನ್ನಾಗೇ ಇದ್ದರು ನಮ್ಮ ಯಜಮಾನ್ರು, ಇಲ್ಲ ನಮ್ಮ ಹೆಂಡ್ತಿ, ಇವಾಗ ಅದ್ಯಾಕೆ ಹಿಂಗೆ ಆಗ್ತಿದ್ದಾರೆ, ಹಿಂಗೆ ಆಡ್ತಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಅದಾದಮೇಲೆ 24ರಿಂದ 12, 36, 36 ವರ್ಷದ ನಂತರ ಇನ್ನೂ ಡೌನ್. ಸೊ ಏನಂದರೆ ಅರ್ಥ, ಪ್ರತಿ 12 ವರ್ಷಕ್ಕೆ ಒಂದು ಸರಿ ಚೆನ್ನಾಗಿರುತ್ತೆ ಅಥವಾ ಫುಲ್ ಡೌನ್ ಆಗುತ್ತೆ ಗುರು ಚತುರ್ಥದಲ್ಲಿ ಇದ್ದರೆ. ಹಂಗೇನಾದರೂ ನಿಮ್ಮ ಜಾತಕದಲ್ಲಿ ಚತುರ್ಥದಲ್ಲಿ ಗುರು ಇದ್ದಾರೆ, ನಿಮಗೆ ಸರಿಯಾಗಿರೋಂಥ ಸಲಹೆ ಬೇಕು, ನಿಮ್ಮಲ್ಲಿ ಆ ರೀತಿ ಪರಿಸ್ಥಿತಿ ಉಂಟಾಗಿದೆ, ನನ್ನ ಮಗ ಚೆನ್ನಾಗಿದ್ದ, ಇಲ್ಲ ನನ್ನ ಹೆಂಡತಿ ಚೆನ್ನಾಗಿದ್ಲು, ನನ್ನ ಯಜಮಾನರು ಚೆನ್ನಾಗಿದ್ರು, ಇವಾಗ ಯಾಕೆ ಹಿಂಗಾಗಿದ್ದಾರೆ, ಓದ್ತಾ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಮತ್ತು ಫೈನಾನ್ಷಿಯಲಿ ಸ್ಟ್ರಾಂಗ್ ಇಲ್ಲ, ಮತ್ತು ಕರಿಯರಲ್ಲಿ ಪ್ರೋಗ್ರೆಸ್ ಇಲ್ಲ, ಮ್ಯಾರಿಷಲ್ ಲೈಫಲ್ಲಿ ಹ್ಯಾಪಿನೆಸ್ ಇಲ್ಲ, ಎಂಥದೇ ಪರಿಸ್ಥಿತಿ ಆಗಿದ್ದರೆ ನಿಮಗೆ ಸಲಹೆ ಕರೆಕ್ಟಾಗಿ ಸಲಹೆ ಬೇಕು ಅಂದರೆ ನನ್ನ ವೆಬ್ಸೈಟ್ಗೆ ಲಾಗಿನ್ ಮಾಡಿ omshreem-astrology.com. ಅಲ್ಲಿ ಕಾಂಟ್ಯಾಕ್ಟಸ್ ಅಂತ ಒಂದು ಟ್ಯಾಬ್ ಇದೆ. ಆ ಟ್ಯಾಬ್ ಕ್ಲಿಕ್ ಮಾಡಿದ್ಮೇಲೆ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ ಫಿಲ್ ಮಾಡಿ ಸಬ್ಮಿಟ್ ಮಾಡಿದ್ಮೇಲೆ ನಮ್ಮ ಕಡೆಯಿಂದ ನಿಮಗೆ 24 to 48 ಅವರ್ಸಲ್ಲಿ ರೆಸ್ಪಾನ್ಸ್ ಬರುತ್ತೆ. ಒಂದು ಸರಿ ನೀವು ಅದು ರೆಸ್ಪಾನ್ಸ್ ಬಂದಮೇಲೆ ನೀವು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡ್ಮೇಲೆ ನನ್ನೊಟ್ಟಿಗೆ ನೀವು ಡೈರೆಕ್ಟಾಗಿ ಮಾತಾಡ್ಬೋದು. ಹೆಂಗೆ ಅಂದರೆ ವಾಟ್ಸಪ್ ಕಾಲ್ ಮೂಲಕ. ಆದರೆ ಆವಾಗ ನಾನು ವಾಟ್ಸಪ್ ಕಾಲ್ನಲ್ಲಿ ನಿಮಗೆ ಏನೇನು ಸೊಲ್ಯೂಷನ್, ಏನು ಮಾಡ್ಬೋದು, ನೀವು ಏನು ಮಾಡಿದ್ರೆ ಈ ಪ್ರಸಂಗದಿಂದ ಹೊರಗಡೆ ಬರ್ಬೋದು, ಇಷ್ಟೆಲ್ಲ ಇದ್ರೂ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. ಅದರಿಂದ ನೀವು ಹ್ಯಾಪಿಯಾಗಿರ್ಬೋದು, ಎಲ್ಲ ರೀತಿಯಿಂದ ಅನುಕೂಲ ಇರ್ಬೋದು, ಮತ್ತು ದೇವರ ಕೃಪೆನೂ ಪಡಿಬೋದು. ಮೇಷರಾಶಿಯವ್ರು ಏನು ಮಾಡಬೇಕು? ಹನುಮಾನ್ ಚಾಲೀಸನ ಪ್ರತಿದಿನ ಕೇಳೋದೇ ಆಗಲಿ ಹೇಳೋದೇ ಆಗಲಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅದರೊಟ್ಟಿಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ 9 ಪ್ರದಕ್ಷಿಣೆ ಹಾಕಿ ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ಎಲ್ಲ ಹೇಳಿ ಅರ್ಚನೆ ಮಾಡಿಸಿದ್ರೆ ತುಂಬಾ ಫಲಕಾರಿ. ಅದರೊಟ್ಟಿಗೆ ಯಾವುದೇ ಹೊಸದಾಗಿ ಏನೇ ಮಾಡಬೇಕಂದ್ರೂ ತಗ್ಗಿ ಬಗ್ಗಿ ನಡೆದು ಶ್ರದ್ಧೆಯಿಂದ ಭಕ್ತಿಯಿಂದ ಸರಿಯಾದ ಸಮಯದಲ್ಲಿ ಮಾಡಿ, ಅತಿಯಾಗಿ ದೊಡ್ಡ ದೊಡ್ಡ ಕೆಲಸಕ್ಕೆಲ್ಲ ಕೈ ಹಾಕ್ದಿರ ಎಷ್ಟು ಚಾಪೆ ಇದೆಯೋ ಅಷ್ಟೇ ಕಾಲು ಚಾಚ್ಕೊಂಡಿದ್ರೆ ಮೇಷರಾಶಿಯವರು ಈ ಸಾಡೆಸಾತಿ ಒಟ್ಟಿಗೆ ಒಂದು ತಿಂಗಳ ಕಾಲ ಸ್ವಲ್ಪ ನೆಮ್ಮದಿಯಾಗಿ ಇರ್ಬೋದು. ಇಲ್ಲ ನಾನು ಮಾಡಿದ್ದೆ ಸರಿ ಅಂತ ಇದ್ದರೆ ಸರಿ ಹೋಗಿ ಮುಂದೊಂದು ದಿನ ಅದ್ರ ಊಟ ನೀವು ಮಾಡೇ ಮಾಡ್ತೀವಿ. ಅದ್ರ ಮೇಲೆ ದೇವ್ರು ಒಳ್ಳೇದು ಮಾಡಲಿ. ಸೊ ಇಷ್ಟಾಯಿತು ಮೇಷರಾಶಿಯವರಿಗೆ. ಮುಂದಿನ ರಾಶಿ ಬಂದು ವೃಷಭ ರಾಶಿ. ನೆಕ್ಸ್ಟ್ ವಿಡಿಯೋ ಮಾಡ್ತಿದ್ದೀನಿ ವೃಷಭ ರಾಶಿಗೆ.